ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಬಂಗಾರಮಿಕ್ಕಿ ಶಾಲೆಯಲ್ಲಿ 8ನೇ ತರಗತಿ ವಿದ್ಯಾರ್ಥಿನಿ ಮೂರನೇ ಮಹಡಿಯಿಂದ ಬಿದ್ದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿದ್ದಾಳೆ. ಬಂಗಾರಮಕ್ಕಿ SRM SPU ಸಂಸ್ಥೆಯ ಯಲ್ಲಾಪುರದ ಮಂಚಿಕೇರಿ ತ್ರಿಷಾ ಎಂಬ ವಿದ್ಯಾರ್ಥಿನಿಯು 8ನೇ ತರಗತಿ ಓದುತ್ತಿದ್ದಳು. ಕಳೆದ ಫೆಬ್ರವರಿ ಮೂರನೇ ಮಹಡಿಯಿಂದ ಬಿದ್ದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾಳೆ. ಇದಕ್ಕೆ ಸಂಬಂಧಿಸಿದಂತೆ ಶ್ರೀ ಕ್ಷೇತ್ರ ಬಂಗಾರ ದೇವಾಲಯ ಆಡಳಿತ ಮಂಡಳಿ ಸಂಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಭರಿಸಬೇಕೆಂದು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ವಿದ್ಯಾರ್ಥಿನಿಯ ಪೋಷಕರು ಮನವಿಯನ್ನು ಸಲ್ಲಿಸಿದರು. ಹೊನ್ನಾವರ ಪೊಲೀಸ್ ಠಾಣಾ ಸಿಪಿಐ ಸಿದ್ದರಾಮೇಶ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇದರ ಜೊತೆಗೆ ಹೊನ್ನಾವರ ತಾಲೂಕಿನ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೂ ಕೂಡ ಈ ವಿಷಯವಾಗಿ ಮನವಿ ಸಲ್ಲಿಸಲಾಯಿತು. ಅದರ ಜೊತೆಗೆ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಚ್.ಸಿ. ಮಹಾದೇವಪ್ಪನವರಿಗೆ, ಜಿ ಪರಮೇಶ್ವರ್ ಗೃಹ ಸಚಿವರು ಇವರಿಗೆ ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರ ಕಳಿಸಲಾಯಿತು. ಇದರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯವರು ಕೂಡ ಈ ವಿಷಯವಾಗಿ ಮನವಿ ಪತ್ರ ಕೊಡಲಾಯಿತು. ತಾಲೂಕಿನ ಶಿಕ್ಷಣಾಧಿಕಾರಿಗಳಿಗೂ ಕೂಡ ಈ ವಿಷಯವಾಗಿ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ನಾರಾಯಣ್ ಶಿವಮುಕ್ರಿ, ತಾಲೂಕಾ ಅಧ್ಯಕ್ಷರು ಹೊನ್ನಾವರ್ ಪುಷ್ಪ ಪ್ರಭಾಕರ್, ಮುಕ್ರಿ ತಾಲೂಕಾ ಮಹಿಳಾ ಅಧ್ಯಕ್ಷರು ಹೊನ್ನಾವರ್ ಮತ್ತು ಸಂಘಟನೆ ಎಲ್ಲಾ ಸದಸ್ಯರು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿಯ ಎಲ್ಲ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ನನ್ನ ವತಿಯಿಂದ ತ್ರಿಷಾ ತಿಮ್ಮಪ್ಪ ಭೋವಿವಟರ್ ಇವರು SNRS PU ಕಾಲೇಜಿನ ಶಿಕ್ಷಣ ಸಂಸ್ಥೆಯಲ್ಲಿ ಇರುವಾಗ ಸುಮಾರು ಥರ್ಡ್ ಫ್ಲೋರ್ ಫೆಬ್ರವರಿ 3, 2025ರಂದು ಗಾಯಗೊಂಡು ಇವಾಗ ಮಣಿಪಾಲ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದು ಮತ್ತು ಅವರಿಗೆ ಚಿಕಿತ್ಸೆ ವ್ಯವಸ್ಥೆಗಾಗಿ ಇನ್ನೂರಿಗೆ ಸರ್ಕಾರ ಆಗಿರುವುದಿಲ್ಲ ಅಂತೇಳಿ ಅವರ ಮೇಲೆ ಮತ್ತು ತಪ್ಪಿತಸ್ಥರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಂತ ತಾವು ಈ ಮನವಿ ಮುಖಾಂತರ ಶ್ರೀ ಜಿ ಪರಮೇಶ್ವರ ಮಾನ್ಯ ಗೃಹ ಸಚಿವರವರಿಗೆ ಮನವಿ ಮಾಡಿಕೊಂಡಿದ್ದರು. ಇದರ ಬಗ್ಗೆ ಈಗಾಗಲೇ ತಾವು ಹೇಳಿದಾಗೆ ಪೊಲೀಸ್ ಇಲಾಖೆಯಲ್ಲಿ FIR ದಾಖಲಾಗಿ ಅವರು ತನಿಖೆ ಮಾಡ್ತಾ ಇರೋದು ಒಂದು ಆಮೇಲೆ ತಾಲೂಕು ಆಡಳಿತ ವತಿಯಿಂದ ತಾವು ಸಲ್ಲಿಸಿರುವ ಮನವಿ ಮಾನ್ಯರಿಗೆ ನಾವು ಸಲ್ಲಿಸ್ತೇವೆ.
ಎಲ್ಲರನ್ನೂ ಕವರ್ ಮಾಡಿ.
ಆಮೇಲೆ ಇದರ ಬಗ್ಗೆ ತನಿಖೆ ಮುಖಾಂತರ ಅವರಿಗೆ ಪರ್ಯಾಯ ವ್ಯವಸ್ಥೆ ಆಗಲಿ, ಚಿಕಿತ್ಸೆ ವ್ಯವಸ್ಥೆ ಬಗ್ಗೆ ಕಾನೂನು ಪ್ರಕಾರ ಏನು ಕ್ರಮ ಜರುಗಿಸಬೇಕು, ಆ ಸಂಸ್ಥೆಯ ಮೇಲೆ ನಾವು ಖಂಡಿತವಾಗಿ ಜರುಗಿಸ್ತೇವೆ ಈ ಮೂಲಕ ತಮಗೆ ತಿಳಿಸ್ತೀವಿ. ಧನ್ಯವಾದಗಳು.